ಬಂಗಾರ ಸೀಮೆಯ ಒಡತಿ, ನೀನೆ ಚಂದವೋ ನಿನ್ನಂದ ಚಂದವೋ, ಅಂತರಂಗ ತುಂಬಿ ಚಂದ ಮಾತು ಚಂದವೋ. ಲಾಲ ಲಾಲ ಲಾ ಲಾಲ ಲಾಲ ಲಾ ಲಾಲ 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 ಲಾ. ಎಷ್ಟು ದಿನದಿಂದ ನಡೆದಿದೆ ಈ ನಿಮ್ಮ ಕಳ್ಳಾಟ ತಳ್ಳಾಟ? ದೋಸ್ತಿ ಅಂತ ಹೊಸ್ತಲ ಒಳಗಡೆ ಕರ್ಕೊಂಡ್ರೆ ದೋಸ್ತನ್ ತಂಗಿನ ನಿಮ್ಮಂತವರಿಂದಲೇ ದೋಸ್ತಿಗೆ ದೋಖ ಆಗ್ತಾ ಇರೋದು.
ಗೌಡ್ರೆ, ಒಂದು ಮನೆ ಜಂತಿ ಹಂಸುವ ನಾನಲ್ಲ.
ಉಂಡು ಮನಿ ಜಂತಿ ಒಂದೊಂದು ಎನ್ಸವಲ್ನಿ ಹೊಡೆದ್ರ ಗುತ್ತಿಗೆನ ಹೋಲ್ಸಲ ಮನಿನ ಹೊಡೆದು ಬಿಡುದು.
ಏನ್ ಮುಂದೆ ಮುಚ್ಚಿಟ್ರೆ ಪ್ರಯೋಜನವಿಲ್ಲ.
ಏನು
ನಿಮ್ ತಂಗಿನ ನಾನು ಇಷ್ಟಪಟ್ಟು ಪ್ರೀತಿಸ್ತಾ ಇದ್ದೀನಿ.
ಏ ಬಾಯ್ ಬಿಗಿ ಹಿಡಿದು ಮಾತನಾಡೋ ಬೋಳಿ ಮಗನೇ, ನಿಂತಲ್ಲೇ ಸುಟ್ಟಾಕ್ಬಿಡ್ತೀನಿ. ಪ್ರೀತಿ ಮಾಡ್ತಾನಂತೆ ಪ್ರೀತಿ. ಏ ಅಲ್ಲ, ನನ್ನ ತಂಗಿ ಹತ್ರ ಅಂತದ್ ಏನ್ ಇಷ್ಟ ಆಗಿದೆ ಅಂತ ಅವಳನ್ನು ಇಷ್ಟಪಡ್ತಾ ಇದೆಯಾ?
ಪ್ರೀತಿಸುವ ಮನಸ್ಸು, ಪವಿತ್ರವಾದ ಹೃದಯ.
ಏಯ್, ಬೀದಿಯಲ್ಲಿ ಭಿಕ್ಷೆ ಬೇಡೋ ಭಿಕ್ಷುಕು ಕೂಡ ಒಳ್ಳೆ ಮನಸ್ಸಿರುತ್ತೆ, ಅವಳಿಗೂ ಕೂಡ ಒಳ್ಳೆ ಹೃದಯ ಇರುತ್ತೆ. ಹಾಗಂತೇಳಿ ಭಿಕ್ಷೆ ಬೇಡಿ ಹೊಟ್ಟೆ ತುಂಬಿಸ್ಕೊಳ್ತಾಳ ವಿನಃ ಆದ್ರ ಮಾಡಿ ಅಲ್ಲ. ಅಂತವಳ ಮೇಲೆ ನಿನ್ನ ಪ್ರೀತಿ ಹುಟ್ಟಬೇಕಾಗಿತ್ತು, ನನ್ನ ತಂಗಿನ ಯಾಕೆ ಬೇಕಿತ್ತು?
ಪ್ರೀತಿ ಇಂಥವ್ರ ಮೇಲೆ ಅಂತ ಹುಟ್ಟಲ್ಲ ಗೌಡ್ರೆ.
ಹುಟ್ಟುತ್ತೆ. ನಿಮ್ಮಂತ ಬಡ ಭಿಕಾರಿಗಳ ಪ್ರೀತಿ ನಮ್ಮಂತ ಶ್ರೀಮಂತಗಳ ಹೆಣ್ಣು ಮಕ್ಕಳ ಮೇಲೇನೆ ಹುಟ್ಟುತ್ತೆ. ನಮ್ಮಂತ ಶ್ರೀಮಂತರ ಹೆಣ್ಣು ಮಕ್ಕಳನ್ನ ಹುಡುಕೋದು, ಅವ್ರ ತಲೆಯಲ್ಲಿ ಪ್ರೀತಿ ಪ್ರೇಮ ಪ್ಯಾರ್ ಮೊಹಬ್ಬತ್ ದಿಲ್ ಇಷ್ಕ್ ಅಂತ ಹಾಳು ಮುಳು ತುಂಬೋದು, ಮುಂದೆ ಹೊಟ್ಟೆ ಬರೆಸಲಿ ಬ್ಲ್ಯಾಕ್ ಮೇಲ್. ಆಗ ನಮ್ಮಂತವ್ರು ಇರ್ತೀವಲ್ಲಪ್ಪ, ಸಮಾಜದಲ್ಲಿ ತಲೆ ಎತ್ತಿ ಬದುಕಕ್ಕಾಗಲ್ಲ. ಬಾರಪ್ಪ ಅಳಿಮಯ ಅಂದು ಕಾಲ್ ತೊಳೆದು ಕನ್ಯಾದಾನ ಮಾಡಿ ಕೊಡ್ತೀವಿ. ಯಾಕೆ ಹೇಳು? ಸಮಾಜದಲ್ಲಿ ದೊಡ್ಡ ವ್ಯಕ್ತಿ ಅಲ್ವಾ? ಏಯ್, ಬೇಗನೆ ಶ್ರೀಮಂತನಾಗ್ಬೇಕೆಂಬ ದರಿದ್ರ ದುರ್ಬುದ್ಧಿನ,
ದರಿದ್ರ ದುರ್ಬುದ್ಧಿಯನ್ನು ಇಟ್ಕೊಂಡು ಪ್ರೀತಿ ಮಾಡೋನಲ್ಲ, ನಿಸ್ವಾರ್ಥ ಪ್ರೀತಿ ನಂದು.
ನಿಮ್ಮಂತ ಬಡ ಭಿಕಾರಿಗಳ ನಿಸ್ವಾರ್ಥ ಪ್ರೀತಿ ನನಗೆ ಗೊತ್ತಿಲ್ವಾ? ಏ ತಮ್ಮ, ನಿನಗೊಂದು ಮಾತು ಹೇಳ್ತೀನಿ, ಸರಿಯಾಗಿ ನೆನಪಿಟ್ಕೋ. ಕೋಳಿ ಕುಂಡ್ಯಾಗ ಕಸಬರಿಗೆ ತುರುಕಿದ್ರೆ ನವಿಲಾಗಂಗಿಲ್ಲ. ಅದಕ್ಕ ಅಂತ ಒಂದು ಜಾತಿ ಅಂತ ಇರ್ತೈತಿ, ಒಂದು ದನಿ ಅಂತ ಇರ್ತೈತಿ, ಒಂದು ಧರ್ಮ ಅಂತ ಇರ್ತೈತಿ. ತಿಪ್ಪಿ ಕೆದರೋ ಕೋಳಿ ಯಾವತ್ತಿದ್ರು ತಿಪ್ಪಿ ಕೆದರೋ ಕೋಳಿ, ತಿಪ್ಪಿ ಕೆದರೋ ಕೋಳಿ ಸಂಗನ ಮಾಡ್ಬೇಕು. ಬೇರೆ ಬಿಚ್ಚಿ ಕುಣಿಯೋ ನವಿಲು ನವಿಲಿನ ಸಂಗನ ಮಾಡ್ಬೇಕು. ಅದ್ಲಿ ಬದ್ಲಿ ಆಗಿ ಹೋದ್ರ ಪ್ರಕೃತಿಗೆ ವಿರುದ್ಧ ಆಗ್ತದ. ಏಯ್, ಇಲ್ಲಿ ಬಾರ, ಇಲ್ಲಿ ಹಾಕೋ. ಯಾಕ ಜೋಡಿ ಚಂದ ಕಾಣಕತ್ತನ?
ಅಸಹ್ಯ ಕಾಣ್ತಾ ಇದೆ ಗೌಡ್ರೆ.
ನೋಡಿ ಜನ ಅನ್ಬೋದಲ್ಲ, ಯಾವ್ದೋ ದೇವಸ್ಥಾನದ ಮುಂದ್ಗಡೆ ಕಡೆ ಇರತಕ್ಕಂಥ ಚಪ್ಪಲಿನ ಕಳುವು ಮಾಡಿ ಹಾಕೊಂಡು ಬಂದಾನ ಅಂತಾರ. ಏಯ್ ತಮ್ಮ, ಇಜ್ಜೋಡು ಬಿಜ್ಜೋಡು ಆದ್ರ ಕಾಲಾಗಿನ ಚಪ್ಪಲ್ಲ ಚಂದ ಕಾಣಂಗಿಲ್ಲ. ಇನ್ನು ನನ್ನ ತಂಗಿ ಹೆಂಗ ನಿನ್ ಜೋಡಿ ಆಗ್ತಾಳಲ್ಲೇ ಹರಾಮ್ ಕೋರ್.
ಅವತ್ತೇ ನಿಮ್ ತಂಗಿಗೆ ಹೇಳಿದೆ, ಬೇಡ ಶಿಲ್ಪ, ನೀನು ಆಕಾಶದಲ್ಲಿರುವ ನಕ್ಷತ್ರ, ನಾನು ಭೂಮಿಯ ಮೇಲೆ ಭಿಕ್ಷೆ ಬೇಡುವ ಬಡವ ಅಂತ. ಆದ್ರೆ ನಿಮ್ ತಂಗಿ ಕರ್ಮರಾಜ್ ನೀವು ಪ್ರೀತಿಸದೆ ಹೋದ್ರೆ ನಾನು ಪ್ರಾಣ ಕಳೆದುಕೊಂಡು ಸತ್ತು ಹೋಗ್ತೀನಿ ಅಂತಂದ್ಲು.
ಏಯ್, ಸತ್ರ ನಮ್ಮ ತಂಗಿ ಸಾಯ್ತಿದ್ಲಲ್ಲ, ಏ ನಿಮ್ಮ ತಂಗಿ ಸಾಯ್ತಿದ್ಲನ?
ಸ್ತ್ರೀ ಹತ್ಯೆ ಮಹಾಪಾಪ ಅಂತಾರೆ. ಬಯಸಿ ಬಂದ ಹೆಣ್ಣಿನ ಪ್ರೀತಿಯನ್ನು ಧಿಕ್ಕರಿಸಿ ಅವಳ ದೃಷ್ಟಿಯಲ್ಲಿ ನಾನೊಬ್ಬ ಕೊಲೆಗಡಕನಾಗಲಾರದೆ ಅವಳನ್ನು ಪ್ರೀತಿಸಿದ್ದಕ್ಕೆ ಪವಿತ್ರವಾದ ನನ್ನ ಪ್ರೀತಿಯನ್ನ ನಿಮ್ಮ ಕಾಲಲ್ಲಿರುವ ಚಪ್ಪಲಿಗೆ ಹೋಲಿಸ್ಬಿಟ್ರಲ್ರಿ ಗೌಡ್ರೆ.
ಚಪ್ಲಿಗೆ ಹೋಲ್ಸಿದ್ನ? ಏಯ್, ನನ್ನ ಚಪ್ಲಿಗೆ ಇಂತಿಷ್ಟು ಅಂತ ಕಿಮ್ಮತ್ತೈತಿ, ಆದ್ರೆ ಈ ನಿನ್ನ ದರಿದ್ರ ಪ್ರೀತಿಗೆ ನನ್ನ ಚಪ್ಲಿ ಕೆಳಗಡೆ ಹತ್ತಿರುವ ಹೇಸಿಗೆ ಸಮಾನ.
ಬೇಡಿ ಗೌಡ್ರೆ, ದಯವಿಟ್ಟು ನನ್ನ ಪ್ರೀತಿಯ ವಿಷಯದಲ್ಲಿ ಈ ತರ ಮೂಗ್ ಮುರ್ಸ್ಬೇಡಿ. ಶಿಲ್ಪಾಳನ್ನು ಬಿಟ್ಬಿಟ್ಟು ಬದುಕುವ ಶಕ್ತಿ ನನಗಿಲ್ಲ. ಶಿಲ್ಪಾಳಿಗೋಸ್ಕರ ನಾನು ಪ್ರಾಣ ಬೇಕಾದ್ರೂ ಕೊಡ್ತೀನಿ. ಶಿಲ್ಪಾಳಿಗೋಸ್ಕರ ನೀವು ಏನ್ ಹೇಳಿದ್ರು ಮಾಡ್ತೀನಿ ಗೌಡ್ರೆ. ಶಿಲ್ಪಾಳಿಗೋಸ್ಕರ ನಿಮ್ ಕಾಲ್ ಮುಗಿತೀನಿ.
ಹೇ ಹೃದಯ ಇದೇನು ಶಿಕ್ಷೆ, ನೀ ಬಯಸೋ ಪ್ರೀತಿ ಪರೀಕ್ಷೆ, ವೇದನೆಯ ಕನಿಸೋ ವಿವೇದನೆಯ ಕನಿಸೋ.
ಹೇಳ. ಅಲ್ಲ, ನನ್ನ ತಂಗಿನ ಎಷ್ಟು ಪ್ರೀತಿ ಮಾಡಿದ್ರಿ ಅಂತ ಹೇಳಿ ಸಣ್ಣದೊಂದು ಟೆಸ್ಟ್ ಮಾಡೀನಿ ಅಷ್ಟೇ.
ಹಾಗಾದ್ರೆ ಇಲ್ಲಿವರೆಗೆ ಮಾತನಾಡಿದ್ದು ಇಲ್ಲಿವರೆಗೆ ಮಾತನಾಡಿದ್ದು
ಆ ಎಲ್ಲ ಸುಮ್ ಸುಮ್ಮ.
ಹೌದಾ?
ಹಾ
ಹಾಗಾದ್ರೆ ನಾನು ಇನ್ನು ಮುಂದೆ ನಿಮಗೆ ಮಾಮ ಅನ್ಬೋದೆ?
ಮಾಮ.
ನೋಡ್ರಿ, ಕರೆದಿದ್ರ ಬಾಯಿ ತುಂಬ ಮಾವನವ್ರಿ ಅಂತ ಕರೀರಿ. ಮಾಮ ಅಂದ್ರಿ ಕಂಗ್ ಚಾಲು ಮಾಡ್ತಾಳಕಿ.
ಆಯ್ತು ಆಯ್ತು ಮಾವನವ್ರೆ. ಹಾಗಾದ್ರೆ ಈ ಚಪ್ಪಲಿ
ಏ ತಗೋರಿ, ಹತ್ತಿ ಜಾಗದಾಗ ಕಾಲು ಹಾಕೋಣ ಭಾಳ ತ್ರಾಸ ಆಕತ್ತೆ. ಹತ್ತಿ ಜಾಗದಾಗ ಕಾಲು ಅಷ್ಟಲ್ಲ, ಯಾವುದು ಹಾಕಬಾರ್ದು ಜೀವನದಾಗ. ಹಾ, ಒಂದು ವಿಷಯ ಕೇಳೋದನ್ನ ಮರ್ತಿದ್ದೆ.
ಹೇಳಿ ಗೌಡ್ರೆ.
ನಿಮ್ಗೆ ಜಮೀನು ಎಷ್ಟಿದೆ?
ಎಂಟು ಎಕರೆ ಇದೆ.
ಎಂಟು ಎಕರೆ? ಅಯ್ಯೋ ಕೋತಂಬ್ರಿ, ನಮ್ಮ ಮಾವ ಎಂಟು ಎಕರೆ ಬರೀ ಟಾಯ್ಲೆಟ್ ರೂಮ್ ಕಟ್ಸಿ.
ಆ ಎಂಟು ಎಕರೆ ಬೇಕಾಡೇನ?
ಅಲ್ಲ, ಮನಿ ಕಡ್ಸ್ಯಾನ, ಅದ್ರಾಗ ಒಂದು ಟಾಯ್ಲೆಟ್ ರೂಮ್ ಕಡ್ಸ್ಯಾನ.
ಅದೇ ಅನ್ಕೊಂಡೆ
ಹಂಗಲ್ಲಲೇ ಅದ.
ಹ್ಮ್
ಎಂಟು ಎಕರೆ ಗ್ರೌಂಡ್ ಐತಿ, ಗ್ರೌಂಡ್ನಾಗ ಒಂದ್ ಕಡೆ ಮೂಲ್ಯಾಗ ಪೈಖಾನೆ ಐತಿ, ವಾಕಿಂಗ್ ಮಾಡೋದು ಕೂತು ಬರೋದು.
ಪಾಯ್ಕೇನಿ ಪಾಯ್ಕೇನಿ ಕಡ್ಸ್ಯಾನ. ಹಾ ಹಂಗ ಜಿಗದೆ.
ನಾ ಅದನ್ನ ಅನ್ಕೊಂಡ್ರಿ ಎಂಟು ಎಕರೆ ಪೈಖಾನೆ ಅಂದ್ರೆ ಅದ್ರ ಬೋಗಾನೆ ಎಷ್ಟು ದೊಡ್ಡದಿರ್ಬೋದು ಅಂತ.
ಹ್ಮ್ ಹ್ಮ್ ಬೋಗೋಣಿ ಎಷ್ಟು ದೊಡ್ಡದಿರ್ಬೋದು, ಹೆಂಗ ತಿಂತಿರ್ಬೋದು, ಹೆಂಗ ಇಡ್ತಿರ್ಬೋದು. ಒಂದು ಪ್ಲಾಸ್ಟಿಕ್ ಅವ್ರನ್ನ ಕಟ್ಟಿರ ಕೊಡೋವಂಗ ತಗೊಂಡೋಗಿ ಸಂಶೋಧನೆ ಮಾಡ್ಕೊಂಬರ್ಲಿ. ಹಂಗ ನನ್ನ ಸ್ವಲ್ಪ ಕಟ್ಟಿ ಕೊಡು, ವಾಸನೆ ಮ್ಯಾಗಾರ ಕಂಡು ಹಿಡಿತಾನ ಇದು ಇವಂದ ಅಂತೇಳಿ. ಇಲ್ಲ ಬ್ಯಾಡ ಬಿಡ, ನಿಂದ ಕೊಡು.
ಆಯ್ತು ಅಳೇಂದ್ರೆ ಏನಾದರೂ ಅಭ್ಯಾಸ ಇದೆಯಾ?
ಅಲ್ಲ, ನಾನು ಡ್ರಿಂಕ್ಸ್ ಅದು ಮಾಡಲ್ಲ.
ನಾನೇನು ಕೇಳಿ ನಿಮ್ಮನ್ನ?
ಅದೇ ಸಿಗ್ನಲ್ ಮಾಡಿದ್ರಲ್ಲ, ಅದು ಫ್ರೆಂಡ್ಸ್ ಜೊತೆ ಹೋದಾಗ ಸ್ನ್ಯಾಕ್ಸ್ ತಿಂತಿದ್ದೆಲ್ಲ,
ಮತ್ತು ಸಿಗ್ನಲ್ ಗೊತ್ತಾಕತ್ತೆ. ತಂಗಿಗೋಸ್ಕರ
ಅಷ್ಟು ಪಾಳಿಗೋಸ್ಕರ ಆದ್ರೆ ಸ್ವಲ್ಪ ಕುಡಿತೀನಿ.
ಅಕ್ಕಿಗೋಸ್ಕರ ಪ್ರಾಣ ಬೇಕಾದ್ರೂ ಕೊಡ್ತಾನ್ರಿ ಅವನು.
ಕೊಡ್ತಾನ ಕೊಡ್ತಾನ ಮತ್ತೆ ಕೊಡ್ತಾರದೇನು.
ಆ ಏ ಗೌರೀಶ, ಏ ಗೌರೀಶ,
ಎಕ್ಸ್ಪ್ರೆಸ್ ಗಾಡಿ ಬಿಟ್ರೆ ದಾಟಿ ರೈಟ್ ಹೋಗ್ಬಿಡು.
ಯಾರು ಬಂದಾರ ನೋಡಲ್ಲಿ.
ನಮಸ್ಕಾರ ಅಣ್ಣ.
ನಮಸ್ಕಾರ ನಮಸ್ಕಾರ
ಎಟ್ ಸೆಟ್ ಲೋಪ ಅಟ್ಯಾಕ್ ಸೆಟ್
ಹಳೆ ಅಂದ್ರು
ಅವರು ಒಳ್ಳೆ ಆದ್ರಿ ಈಗ ಅವರು ಸಣ್ಣ ಗೌಡ್ರ ಸಣ್ಣ ಗೌಡ್ರ ನಮಸ್ಕಾರ ರೀ.
ನಮಸ್ಕಾರ ನಮಸ್ಕಾರ.
ನೀವು ಗೌಡ್ರ ನಾನು ಒಳ್ಳೆ ನಮಸ್ಕಾರ ನಮಸ್ಕಾರ ನಾಕೈತಿ. ಒಟ್ಟು ಗೌಡ್ರ ಗತ್ತ ಇಂತ ನಿಮ್ಮ.
ಗೌಡ್ರನು ಪದದಾನ ಪವರ್ನ ಹಂಗೈತದ.
ಹಾ ಆದ್ರಲ್ಲ
ಕೇಳ ನಮ್ಮ ಹಳೆ ಅಂದ್ರೆ ಯಾವ ತಗೋತಾರಂತೇಳಿ.
ಸೆರೆ ಕುಡಿತಾರನ್ರಿ ಅವ್ರ?
ಹೌದು, ಬೀಗರಾದ್ಮೇಲೆ ನಮ್ಮಲ್ಲಿರ್ತಕ್ಕಂಥ ಚಟ ಅವ್ರು ಕಲ್ಕೋಬೇಕು, ಅವರಲ್ಲಿರ್ತಕ್ಕಂಥ ಚಟ ನಾವು ಕಲ್ಕೋಬೇಕು.
ಹಾ ಹೌದು ಹೌದು, ಒಂದ್ಕೊಂದು ಹೊಂದಾಣಿಕೆ ಲಘು ಹೋಗಕ್ಕೆ ಅನುಕೂಲ ಆಕತಿ. ಏ ಪಾಪ ಮಾಡ್ಕೋರಿ ಅಂತವ.
ಕೇಳ ಯಾವ ತಗೋತಾರ ಕೇಳವ್ರ.
ನಾ ಕೇಳ್ತ ಮಾರ್ಯಾರ ನೀವು ಏನ್ ಯಾವ್ದು ಕುಡಿತೀನಿ?
ನಮ್ದ
ಹಾಂ
ಬ್ಲೆಂಡರ್ಸ್ ಪ್ರೈಡ್ ಸ್ಕಾಚ್.
ಏ ಅಂಥವೆಲ್ಲ ನಮ್ಮ ಹಳ್ಳ್ಯಾಗ ಸಿಗುದಿಲ್ರಿ ಇವು.
ಮತ್ತೆ
ಹಾಂ ಅಟ್ಟ ನಮ್ಮ ಸಿಂಪಲ್ ಇದ್ರೆ ಹೇಳ್ರಿ.
ಅದ ಯಾವ್ದೈತಿ ಇಲ್ಲಿ?
ಯಾವ್ದಂದ್ರೆ ಈಗ ಇದು ಕಸ ಸಾವಿ ಎಣ್ಣೆ ಐತಿ ನೋಡಿ, ತೊಗೊಂಬರ್ಲೇನ?
ಏ ಕೊಡು ಕೊಡು ತಗೋ.
ಅಲ್ಲ, ಡ್ರಿಂಕ್ಸ್ ಡ್ರಿಂಕ್ಸ್ ಯಾವ್ದಿದೆ ಅಂತ ಕೇಳಿದೆ.
ಮತ್ತು ನೀ ಯಾವ ನಮ್ಮ ಕಡೆ ಇದು ಹಾವೇಡ್ಸ್ ಐತಿ, ಬೆಂಗ್ಳೂರು ಐತಿ, ಓಟಿ ಐತಿ.
ಓಟಿ ತೊಗೊಂಬ ನಡಿತೈತಿ.
ಹ್ಞೂ ಓಟಿ ಕುಡ್ದು ಒಟ್ಟು ಗೋಟಿ ನಿದ್ರ ನೀವು. ಕಂಟ್ ಕಂಟ್ರಿ ತರಲ್ಲ ಕಂಟ್ರಿ
ಯಾವ್ದಾದ್ರು ಒಂದು ತೊಗೊಂಬ.
ಅವ್ನು ಪೂರ ಬರಿಗಟ್ಟ ನಿಂತಾನೀಗ ಅವ.
ಬರಿಗಟ್ಟ ನಿಂತಾನ ನೀ ಏನ್ ತೊಗೊಂಬಂದ್ರು ಕುಡಿತಾನ.
ತೊಗೊಂಬರ್ತೀನಪ್ಪ ಕಂಟ್ರಿ.
ನೀನ ಕುಡಿದು ಬೇಡ.
ನಡಿ ವಾಸ ನೋಡ್ಯಾರ ನಿಶೆ ಆಗೋ ಮಕ್ಕಳು ನಾವು. ನಮ್ಮನ್ನ ಐತಿ ಮುಗಿ ಮಠ ಕುಡಿ ಕೊಡೋದಿಲ್ಲ ನೀವು ಹೆಂಗಿದ್ರು.
ಅಲ್ಲಲ್ಲೇ ಗೌರ್ಯ, ತಗೊಂಬಾ ನಾನು ಡ್ರಿಂಕ್ಸ್ನ್ಯಾಗ ಅದ್ರಾಗ ಅಷ್ಟ ಟೆಸ್ಟ್ ನೋಡಿ ತೊಗೊಂಬರ್ತೇವೆ.
ಓರೇ
ಮತ್ತೆ
ಹ್ಯಾ ಇಲ್ರಿ, ನಾ ನನ್ನೇ ನಾ ಮುಟ್ಟಿಲ್ರಿ ಅದನ್ನ. ಸುಮ್ ದೂರ ಇರ್ತ ಹಾಕಿದನ್ರಿ ಹಿಂಗ.
ಏ ಗೌರೀಶ, ಸಿಗರೇಟ್ ಯಾರು ನಿಮ್ಮ ಅಪ್ಪ ಹಚ್ತಾರಣ್ಣ?
ಓರಿ ನೀವು ನೋಡಿ ಸೆರೆ ಕೊಡೋಣ, ನೀವು ತಲೆ ಮೇಲೆ ಕೂತೇವು. ಇಂಥ ಮಂದಿ ಹೆಚ್ಚಾಗೈತೆ ಬಾ ಭೂಮಿ ತಲೆ ಮೇಲೆ. ಇಲ್ಲ ಅದು ನಡೀತಾರಿಲ್ಲ ನಾವು ಅವ್ನು ಕೊಡ್ತೀನಿ ತರಿ ನಾ.
ಗೌಡ್ರ, ಗೌರೀಶ, ಈ ಪಾರ್ಟಿಯಲ್ಲಿ ರಂಬೆ, ಊರ್ವಶಿ, ಮೇನಕೆ
ಓರಿ. ಅವರೆಲ್ಲ ಕಬ್ಬಿನ ಸಜನ್ದಾಗ ಅಟ್ಟ ಬರ್ತಾರ್ರಿ ಅವ್ರು. ಆ ಕಬ್ಬು ಮುಗಿದು ಮಾತವ್ರ ಆ ಕಡೆ ಮಹಾರಾಷ್ಟ್ರ ಹೋಗ್ಬಿಡ್ತಾರ ಅವ್ರು. ಅವ್ರ ಇರಂಗಿಲ್ಲ ಇಲ್ಲಿ.
ಬುಲ್ಬುಲ್.
ಬುಲ್ಬುಲ್ ಅಂದ್ರೆ?
ಡ್ಯಾನ್ಸ್ ಡ್ಯಾನ್ಸ್.
ಈ ಡ್ಯಾನ್ಸರ್ ನೀ ರಂಬೆ ಊರ್ವಶಿ ಮೇನಕ್ಕೆ ಅನ್ನತಿ. ಆ ಹೆಚ್ಚಿಂದ ಆತಳಪ್ಪ, ಕರಿಲ್ರಿ. ಹಾ ಅವೇ ಬಾ, ಒಂಬತ್ತು ನಂಬರ್ ಟೇಬಲ್ ನೋಡ್ ಬಾ ಇಲ್ಲಿ.
ಕರಿ, ಒಂದ್ ಐದ್ ನಿಮಿಷ ನೋಡು.
ಮ್ಯಾಲ ಬರ್ಗಟ್ ಬಂದೈತಿ. ಹಾಕಮ್ಮ. ಹಾಕು.